ಇದು ನನ್ನ ವೈಚಾರಿಕತೆ, ಆದ್ದರಿಂದ ನಾನು ಹೀಗೆ ಹೇಳಬೇಕು ಅಂತ ಹೇಳೋದಿದೆಯಲ್ಲ, ಅದು ಒನ್ ಸೈಡೆಡ್ ಆಗ್ತಾನೆ ಹೋಗ್ತಾ ಇರುತ್ತೆ. ಅವರಿಬ್ಬರನ್ನ ಬೆಸೆಯುವಂತಹ ಕಥೆಯನ್ನು ಅಥವಾ ಬೆಸೆಯುವಂತಹ ಆಶಯವನ್ನು ಹೊಂದಿರುವಂತಹ ಮಧ್ಯಮ ಮಾರ್ಗಿಗಳಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಿಮ್ಮಿಂದಲೇ ಸಮಾಜ ಸುಧಾರಣೆ ಆಗೋದು, ಈ ಎಡಬಲಗಳಿಂದ ಅಲ್ಲ. ಮಧ್ಯಮ ಮಾರ್ಗದವರಿಂದಲೇ ಸಮಾಜ ಬೆಳೆಯೋದು ಮತ್ತು ಸಮಾಜಕ್ಕೆ ಬೇಕಾದಂತಹ ಹಲವು ಹತ್ತು ಆಶಯಗಳನ್ನು ಅದು ಒದಗಿಸ್ತಾ ಹೊರದು. ಒಬ್ಬ ನಿರ್ದೇಶಕ ಯಾವುದೇ ಕೃತಿಯನ್ನು ಮಾಡಿದಾಗ ಆ ಕೃತಿಯ ಒಟ್ಟಾರೆ ಆಶಯ ಮತ್ತು ಅದರ ಹಿಂದಿನ ಚಿಂತನೆ ಏನಿರ್ತದೆ ಅದಕ್ಕೆ ಪೂರ್ಣ ಜವಾಬ್ದಾರಿ ಹೇಗಾಗ್ತಾನೋ, ಅದರ ಸಕ್ಸಸ್ ಮತ್ತು ಫೇಲ್ಯೂರ್ ಹೇಗಾಗ್ತಾನೋ, ಇವತ್ತಿನ ಈ ಸಭೆಗೂ ಕೂಡ ಆ ಸಕ್ಸಸ್ ಮತ್ತು ಫೇಲ್ಯೂರ್ಗೆ ನಾನೇ ಕಾರಣ. ರಾತ್ರಿಯೆಲ್ಲ ಚಿತ್ರೀಕರಣ, ಬೆಳಿಗ್ಗೆ 5 ಗಂಟೆ ಬಿಟ್ಟಾಗ ಅವರು, ಸೊ ಹಾಗಾಗಿ ನಿದ್ದೆಗಣ್ಣಲ್ಲಿದ್ದೇನೆ ಅಂತ ಅನಿಸಿದರೆ ತಪ್ಪಿಲ್ಲ. ಆದರೆ ಈ ನಿದ್ದೆಗಣ್ಣನ್ನು ಹೊಡೆದೋಡಿಸುವಂತಹ ಒಂದು ಕ್ರಿಯೆ ಇವತ್ತಿಲ್ಲಿ ಆಗ್ತಾ ಇದೆ. ಕನ್ನಡ ಚಲನಚಿತ್ರಗಳ ನಿದ್ದೆಗಣ್ಣನ್ನು ಹೊಡೆದೋಡಿಸುವ ಒಂದು ಕ್ರಿಯೆಯನ್ನು ಇವತ್ತಿಲ್ಲಿ ನೋಡ್ತಾ ಇದ್ದೇನೆ. ಅದು ನಿಜವಾಗಿಯೂ ಕೂಡ ಕೇವಲ ಭಾರತೀಯ ಚಲನಚಿತ್ರರಂಗದ ಇತಿಹಾಸಕ್ಕಲ್ಲ, ಕನ್ನಡ ಚಲನಚಿತ್ರರಂಗದ ಇತಿಹಾಸಕ್ಕೂ ಕೂಡ ಬೆಟ್ಟದ ಹೂ, ಆಧುನಿಕ ಭಾರತದ ಸಾಮಾಜಿಕ ರಾಮಾಯಣ ಈ ಪುಸ್ತಕ ಒಂದು ಟೆಕ್ಸ್ಟ್ ಆಗಿ ನಿಜವಾಗಿಯೂ ಕೂಡ ಅದ್ಭುತವಾಗಿದೆ. ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅವರು ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ನನ್ನ ಸಿನಿಮಾಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಪುಸ್ತಕ ಬರಿತಾ ಇರೋ ಕಾರಣದಿಂದಾಗಿ ಸಿನಿಮ್ಯಾಟಿಕ್ ಆಥರ್ಶಿಪ್ ಬಗ್ಗೆ ಹೇಳ್ತಾ ಇರ್ತಾರೆ. ಈ ಹೊಸ ಪದ ನನಗೆ ಸಾಕಷ್ಟು ಸಲ ನನ್ನನ್ನೇ ಗೊಂದಲಕ್ಕೀಡು ಮಾಡಿದೆ. ಏನಿದು, ಒಬ್ಬ ಸಿನಿಮಾ ನಿರ್ದೇಶಕ ಆ ರೀತಿಯ ಒಂದು ಕಮಿಟ್ಮೆಂಟಲ್ಲಿ ಕೆಲಸ ಮಾಡ್ತಾನ? ಎಷ್ಟು ಸಿನಿಮಾಗಳು ಆ ರೀತಿಯ ಕಮಿಟ್ಮೆಂಟಲ್ಲಿ ಕೆಲಸ ಆಗ್ತವೆ? ಬಹಳಷ್ಟು ಜನ ಈಗ ವೀರೇಂದ್ರ ಹೇಳಿದಾಗೆ ಅವರಿಗೆ ಇಷ್ಟವಾಗುವ ಹಲವಾರು ಸಿನಿಮಾಗಳನ್ನು ಹೇಳ್ತಾ ಹೇಳ್ತಾ ಅವರು ನಮಗಿಷ್ಟವಿಲ್ಲದ ಕೆಲವು ಸಿನಿಮಾಗಳನ್ನು ಹೇಳಿಬಿಟ್ರು. ಹಾಗಾಗಿ ನಿರ್ದೇಶಕನ ಈ ಔಚಿತ್ಯ ಏನು, ಸಿನಿಮ್ಯಾಟಿಕ್ ಆಥರ್ಶಿಪ್ ಅನ್ನೋದು ಯಾವುದು? ಹಾಗಾದರೆ ಇಲ್ಲಿ ಎನ್ ಲಕ್ಷ್ಮೀನಾರಾಯಣ್ ನಾವೆಲ್ಲರೂ ಬಹಳಷ್ಟು ಆರಾಧಿಸಿದಂಥ ಒಬ್ಬ ನಿರ್ದೇಶಕ. ಅವರ ನಾಂದಿ ಇವತ್ತಿಗೂ ಮರೆಯಲಾಗದಂತಹ ಸಿನಿಮಾ. ಹಾಗಾದರೆ ನಾಂದಿ ಯಾವ ರೀತಿಯ ಸಿನಿಮಾ? ಹಾಗಾದರೆ ಬೆಟ್ಟದು ಯಾವ ರೀತಿಯ ಸಿನಿಮಾ? ಹೊಸ ಅಲೆಯ ಇವೆಲ್ಲ ಕೇವಲ ಶೀರ್ಷಿಕೆಗಳು. ಹೊಸ ಅಲೆ, ಎಕ್ಸ್ಪೆರಿಮೆಂಟಲ್, ಪ್ರಾಯೋಗಿಕ, ಇವೆಲ್ಲ ನಾನು ಹೇಳೋದು ಒಳ್ಳೆಯ ಸಿನಿಮಾ ಮತ್ತು ಕೆಟ್ಟ ಸಿನಿಮಾ, ಎರಡು ಸಿನಿಮಾ ಮಾತ್ರ ಇರೋದು. ಕೆಲವು ಕೆಟ್ಟ ಸಿನಿಮಾಗಳು ಇರಲಾರದ ಕ್ರೌರ್ಯವನ್ನು ನಮಗೆ ತೋರಿಸ್ತಾ ಇರುತ್ತೆ, ನೋಡಲಾಗದಂತಹ ದೃಶ್ಯಗಳನ್ನು ನಮ್ಮ ಕಣ್ಣು ಮುಂದೆ ಇಡ್ತಾ ಇರ್ತದೆ. ಆದರೆ ಕೆಲವು ಸಿನಿಮಾಗಳು ನಮಗೆ ಅಪ್ಯಾಯಮಾನವಾಗ್ತದೆ, ಹೃದಯವನ್ನು ಮೀಟುತ್ತೆ, ನಮ್ಮ ನೆನಪಿನಲ್ಲಿ ಸದಾ ಉಳಿಯುತ್ತೆ, ಯೋಚನೆಗೆ ಹಚ್ಚುತ್ತೆ. ಅಂತಹ ಹಲವು ಕಾಲಾತ್ಮಕವಾಗಿ ಕಾಲಾತೀತವಾಗಿ ನಿಲ್ಲುವಂತಹ ಸಿನಿಮಾಗಳು ಕೆಲವೇ ಕೆಲವು. ಅವುಗಳನ್ನು ನಾವು ನಿಜವಾಗಿಯೂ ಕೂಡ ನಮ್ಮ ಸಿನಿಮಾದ ಇತಿಹಾಸದಲ್ಲಿ, ಪರಂಪರೆಯಲ್ಲಿ ಆಗಾಗ ನೆನೆಸ್ಕೋತಾನೆ ಇರ್ತೇವೆ. ಅಂತಹ ಸಿನಿಮಾಗಳನ್ನು ನಿರ್ದೇಶಿಸಿದ ನಿರ್ದೇಶಕರಿದ್ದಾರಲ್ಲ, ಅವರೆಲ್ಲರೂ ಪೂಜನೀಯರು. ಅವರು ಯಾರೇ ಆಗಿರಲಿ. ಇವತ್ತು ಕನ್ನಡ ಚಲನಚಿತ್ರದ ಇತಿಹಾಸ ಬರೆಯುವಾಗ ಪಂತಲೂನಾಗಲಿ, ಜಿ.ವಿ. ಅಯ್ಯರ್ ಆಗಲಿ, ಹುಣಸೂರು ಕೃಷ್ಣಮೂರ್ತಿಗಳನ್ನಾಗಲಿ, ಇವರೆಲ್ಲರನ್ನು ನೆನೆಸ್ಕೊಳ್ತಾನೆ ನಾವು. ಹಾಗೇನೆ ಪುಟ್ಟಣ್ಣ ಅವ್ರನ್ನ, NLನ, ನಾವು ಅವರನ್ನೂ ಕೂಡ, ಸಿದ್ಧಲಿಂಗಯ್ಯ ಅವ್ರನ್ನ ನೆನೆಸ್ಕೊಳ್ತಾ ಹೋಗ್ತೇವೆ. ಸಿನಿಮಾ ಒಂದು ನೋಡುವ ಪುಸ್ತಕ. ಈ ನೋಡುವ ಪುಸ್ತಕವನ್ನು ಮಾಡುವಾಗ ಆತ ಕೇವಲ ಒಬ್ಬನೇ ಮಾಡೋದಿಲ್ಲ, ಅವನೊಬ್ಬನೇ ಅಲ್ಲ. ಹಾಗಾಗಿ ನನಗೆ ಆಥರ್ಶಿಪ್ ಬಗ್ಗೆ ಹೇಳುವಾಗ ನಾನು ಯೋಚನೆ ಮಾಡ್ತೇನೆ, ಇದೊಂದು ಕಲೆಕ್ಟಿವ್ ವರ್ಕ್, ಒಂದು ಸಾಂಘಿಕ ಕೆಲಸವನ್ನು ಒಬ್ಬ ನಿರ್ದೇಶಕ ತನ್ನ ಹಿಡಿತದಲ್ಲಿ ಸಾಧಿಸ್ತಾ ಹೋಗ್ತಾನೆ. ಹಾಗಾಗಿ ಅವನನ್ನು ಸಕ್ಸಸ್ಗೆ ಫೇಲ್ಯೂರ್ಗೆ ಎರಡಕ್ಕೂ ಕಾರಣನಾಗಿ ಮಾಡೋದು. ಇಲ್ಲದಿದ್ದರೆ ಕೇವಲ ಸಕ್ಸಸ್ಸನ್ನು ಮಾತ್ರ ಎಲ್ಲರೂ ಒಪ್ಕೋತಾರೆ, ಫೇಲ್ಯೂರ್ ಒಪ್ಕೊಳ್ಳೋದಿಲ್ಲ. ಏನಾದ್ರು ಸಿನಿಮಾ ಫೇಲ್ ಆಯಿತು ಅಂದರೆ ಎಲ್ಲರ ಮುಖ ಯಾವ ಕಡೆ ತಿರುಗುತ್ತೆ ಹೇಳಿ? ನಿರ್ದೇಶಕನ ಕಡೆ. ಬೇರೆ ಯಾರ ಬಗ್ಗೆನೂ ಮಾತಾಡಲ್ಲ. ಆ ಹೀರೋಗೆ ಇನ್ನೊಂದು ಸಿನಿಮಾ ಸಿಕ್ಬಿಟ್ಟಿರುತ್ತೆ ಆಗಲೇ, ಪಾಪ ನಿರ್ದೇಶಕನ ಸಿನಿಮಾನೇ ಸಿಗೋದಿಲ್ಲ. ಒಟ್ಟಿನಲ್ಲಿ ಸಿನಿಮ್ಯಾಟಿಕ್ ಆಥರ್ಶಿಪ್ ಅನ್ನುವಂತಹ ಇವತ್ತಿನ ನಿಮ್ಮ ಇಂಟರ್ಪ್ರಿಟೇಷನ್ಗೆ ಹೊಂದಿಕೊಳ್ಳುವ ಹಾಗೆ ನೀವು ಕೆಲವು ಸಿದ್ಧಾಂತಗಳನ್ನು ಇಡ್ತಾ ಬಂದಿದ್ದೀರಿ. ಅವುಗಳಲ್ಲಿ ಬಹುಮುಖ್ಯವಾದಂಥ ಸಿದ್ಧಾಂತ ಇವತ್ತು ನೀವು NL ಈ ಪುಸ್ತಕದ ಮುಖಾಂತರ NL ಅವರ ಆಥರ್ಶಿಪ್ಪನ್ನು ನೀವು ಬಹಳ ಅದ್ಭುತವಾಗಿ ಪ್ರಾಮಾಣೀಕರಿಸಿದ್ದೀರಿ. ಅದಕ್ಕಾಗಿ ನಿಮಗೆ ನನ್ನ ಆಭಾರ ಮನ್ನಣೆ. ಯಾಕೆಂದರೆ NL ಅನ್ನು ಸಾಕಷ್ಟು ಜನ ಮರೆತಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟೋ ಜನ ರಾಜ್ಕುಮಾರನ್ನೇ ಮರೆತು ಬಿಟ್ಟಿರ್ತಾರೆ. ಹೌದಾ, ಯಾರು ಅಣ್ಣ ಅವರ, ಯಾರದು ಅಂತ ಅನ್ನುವಂತಹ ಒಂದು ಜನ್ರೇಷನ್ ಈಗ ಬೆಳೆದಿದೆ. ಅವರಿಗೆ ಪುನೀತ್ ಗೊತ್ತಿದೆ, ಅಣ್ಣ ಅವ್ರಿಗೆ ಗೊತ್ತಿಲ್ಲದೆ ಇರೋಲ್ಲ. ಸೊ ಈ ರೀತಿಯ ಇತಿಹಾಸವನ್ನು ನಾವು ಮರಿತಾ ಹೋಗುವಂತಹ ಕಾಲಘಟ್ಟದಲ್ಲಿ ನಮಗೆ ಇತಿಹಾಸದ ಜೊತೆಗೆ ಅದ್ಭುತವಾದಂತಹ ಕಲಾಕೃತಿಗಳನ್ನು ಕಟ್ಟಿಕೊಟ್ಟವರನ್ನು ಕೂಡ ನಾವು ನೆನೆಸ್ತಾ ಹೋಗ್ತೇವೆ. ಇದರಲ್ಲಿ ನೀವು ಹೇಳುವ ಈ ಸಿನಿಮಾದ ಎಲ್ಲ ಸಿದ್ಧಾಂತಗಳನ್ನು ಒಂದು ರೀತಿ ಬಹಳ ಒಂದು ಮೋಸೆಯಲ್ಲಿ ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ಅಂತ ನನಗನ್ಸುತ್ತೆ. ಬೆಟ್ಟದ ಹೂ ಕೇವಲ ಒಂದು ಸಿನಿಮಾವಲ್ಲ, ಅದರಲ್ಲಿರುವ ರೂಪಕಗಳನ್ನು ನೀವು ಪಟ್ಟಿ ಮಾಡಿದ್ದೀರಿ. ವೀರೇಂದ್ರ ಕೆಲವು ರೂಪಕಗಳನ್ನ ಹೇಳಿದ್ರು ಕೂಡ ನನಗೆ ಇದು ಗೊತ್ತಿದ್ದ ಹಾಗೆ what then Raman ಚಿತ್ರದ ಕಥೆಯ ಸ್ಫೂರ್ತಿ ಇದು. What then Raman ಕಥೆಯ ಸ್ಫೂರ್ತಿ.
ಅಲ್ಲಿಯ ರಾಮನ್ನ ಹುಡುಕಾಟವನ್ನು ಇಲ್ಲಿ ರಾಮುವಿನ ಹುಡುಕಾಟವನ್ನಾಗಿ, ಆ ಹುಡುಕಾಟ ಕೇವಲ ರಾಮುವಿನ ಹುಡುಕಾಟವಲ್ಲ, ಟೆಕ್ಸ್ಟ್ಗಳ ಒಳಗೆ ಸಬ್ ಟೆಕ್ಸ್ಟ್ ಅಂತ ಏನು ಹೇಳಿದ್ರು ಅವುಗಳನ್ನು ಬಹಳ ಅದ್ಭುತವಾಗಿ ಹೆಣೆದಿದ್ದಾರೆ NL. ನನಗೆ ಮಧ್ಯಮ ಮಾರ್ಗದ ಸಿನಿಮಾಗಳು ಯಾಕೆ ಮುಖ್ಯ ಆಗ್ತವೆ ಅಂದರೆ, ನಮ್ಮಲ್ಲಿ ಇವತ್ತು ಎಡ ಬಲಗಳೆಲ್ಲ ಬಹಳ ಸ್ಟ್ರಾಂಗ್ ಆಗಿರುವಾಗ ಈ ಎಡಬಲಗಳ ಮಧ್ಯೆ ಕೊಂಡಿಯಾಗಿ ಬೆಸೆಯುವಂತಹ ಈ ಮಧ್ಯಮ ಮಾರ್ಗ ಏನಿದೆ ಅದು ಬಹಳ ಮುಖ್ಯ ಆಗ್ತದೆ. ಯಾರು ಈ ಮಧ್ಯಮ ಮಾರ್ಗವನ್ನು ಬಳಸಿಕೊಳ್ತಾರೋ ಅವರಿಗೆ ನಿಜವಾಗಿಯೂ ಕೂಡ ಈ ಎರಡರ ಜವಾಬ್ದಾರಿ ಇದೆ. ಇವರೆಲ್ಲರನ್ನ ಸಮತೋಲಿಸಿ ಆ ಅಸಮತೋಲನವನ್ನು ಸರಿ ಮಾಡುವಂತಹ ಕೆಲಸವನ್ನು, ಮತ್ತು ಯಾವುದೇ ಆರ್ಟ್ ಅಂತ ಏನು ಕರಿತೇವೆ, ಕಲೆ ಅಂತ ಏನು ಕರಿತೇವೆ, ಅದು ಸಮನ್ವಯಗೊಳಿಸುವ ಕಲೆ, ಒಟ್ಟುಗೂಡಿಸುವ ಕಲೆ, ಎಲ್ಲರನ್ನ ಒಟ್ಟುಗೊಳಿಸುವ ಕಲೆ. ಅದು ಎಲ್ಲರನ್ನ ದೂರ ಇಟ್ಟು ಹೇಳೋದಲ್ಲ. ಇದು ನನ್ನ ವೈಚಾರಿಕತೆ, ಆದ್ದರಿಂದ ನಾನು ಹೀಗೆ ಹೇಳಬೇಕು ಅಂತ ಹೇಳೋದಿದೆಯಲ್ಲ, ಅದು ಒನ್ ಸೈಡೆಡ್ ಆಗ್ತಾನೆ ಹೋಗ್ತಾ ಇರುತ್ತೆ. ಅವರಿಬ್ಬರನ್ನ ಬೆಸೆಯುವಂತಹ ಕಥೆಯನ್ನ ಅಥವಾ ಬೆಸೆಯುವಂತಹ ಆಶಯವನ್ನು ಹೊಂದಿರುವಂತಹ ಮಧ್ಯಮ ಮಾರ್ಗಿಗಳಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಿಮ್ಮಿಂದಲೇ ಸಮಾಜ ಸುಧಾರಣೆ ಆಗೋದು, ಈ ಎಡಬಲಗಳಿಂದ ಅಲ್ಲ. ಮಧ್ಯಮ ಮಾರ್ಗದವರಿಂದಲೇ ಸಮಾಜ ಬೆಳೆಯೋದು ಮತ್ತು ಸಮಾಜಕ್ಕೆ ಬೇಕಾದಂತಹ ಹಲವು ಹತ್ತು ಆಶಯಗಳನ್ನು ಅದು ಒದಗಿಸ್ತಾ ಹೋಗೋದು. ಆ ರೀತಿಯಲ್ಲಿ NL ಅವರ ಈ ಪುಸ್ತಕದ, ಈ ಸಿನಿಮಾದ ಓದು ಈ ಪುಸ್ತಕದ ಓದಾಗಿ ಮಾರ್ಪಟ್ಟಾಗಿ ಮಾತು ಕೂಡ ನಮಗೆ ಹೊಳೆಯುವ ಈ ಹೊಳಹುಗಳೇನಪ್ಪ ಅಂತಂದರೆ, ನನಗೆ ಒಂದು ರೀತಿಯ ಹೋರಾಟವನ್ನು ನಾನು ಅವರ ಅಪ್ಪಂದರ ಕಾಲದಿಂದ ನೋಡಿದ್ದೇನೆ. ಅಂದರೆ ರಾಯಚೂರಿನ ಗಡಿಭಾಗದ ಶಾಲೆಗಳಿಗೆ ಹೋರಾಟ ಮಾಡ್ತಾ ಇದ್ದ ನಾಗೇಂದ್ರರ ಮಗ ಅವರು ಪದ್ಮನಾಭ್. ಹಾಗಾಗಿ ಆ ಹೋರಾಟವನ್ನು ಸಾತ್ವಿಕ ಹೋರಾಟವನ್ನಾಗಿಸಿದ್ದಾರೆ ಪದ್ಮನಾಭ್ ಇಲ್ಲಿ ಅಂತ ನನಗನ್ಸುತ್ತೆ. ಶಾಲೆಯನ್ನು ಉಳಿಸ್ಕೊಳ್ಳೋದು, ಶಾಲೆಗಳಿಗಾಗಿ ದುಡಿಯೋದು, ಶಾಲೆಯಿಂದಾಗಿ ಅವರಿಗೆ ವಿದ್ಯಾರ್ಥಿ ಪ್ರೀತಿ ಎಷ್ಟು ಅನ್ನೋದನ್ನು ನೀವು ಕಂಡಿದ್ದೀರಿ. ನಿಮಗೆ ಅರ್ಪಿತ ಇಡೀ ಪುಸ್ತಕ ನಿಮಗೆ ಅರ್ಪಣೆ ಮಾಡ್ತಾರೆ. ಸೊ ಆ ರೀತಿಯಲ್ಲಿ ಆ ಹಿಂದಿನ ಆ ಸಂಸ್ಕಾರದ ಜೊತೆಯಲ್ಲಿ ಬೆಳಕೊಂಡು ಬರೋದ್ರಿಂದ ಆ ಸಂಸ್ಕಾರವನ್ನು ಮುಂದಿನ ಜನರೇಷನ್ಗೆ ದಾಟಿಸುವಂತಹ ಕ್ರಿಯೆ ಇದೆಲ್ಲ, ಇದೇ ಮಧ್ಯಮ ಮಾರ್ಗ. ನಮ್ಮಲ್ಲಿ ಸಾಕಷ್ಟು ಜನ ಮೇಷ್ಟ್ರುಗಳಿದ್ದಾರೆ, ನಮ್ಮಲ್ಲಿ ಸಾಕಷ್ಟು ಜನ ಜೊತೆ ಒಡನಾಟವೂ ಇದೆ. ಅವರು ಒಂದು ಹಿಡಿದು ಬಿಟ್ಟರೆ ಅದನ್ನು ಅಲ್ಲಾಡೋದಕ್ಕೂ ಬಿಡಲ್ಲ. ಅದು ಲಾಜಿಕಲಿ ತಪ್ಪು ಅಂತ ಹೇಳಿದ್ರೂ ಕೂಡ ಒಪ್ಪೋದಿಲ್ಲ. ಇಂಪಾಸಿಬಲ್, ಕಾರ್ಲ್ ಮಾರ್ಕ್ಸ್ ಹೀಗೆ ಹೇಳಿರೋದು ಅಲ್ಲ ಸ್ವಾಮಿ, ಭರತಮುನಿ ಹೀಗೆ ಹೇಳಿದಾನೆ ಅಂದ್ರೆ ಒಪ್ಪೋದಿಲ್ಲ. ಅವನು ಹೇಳಿದ್ದನ್ನು ಕೇಳಬೇಕಾಗತ್ತೆ, ಮಾರ್ಕ್ಸ್ ಹೇಳಿದ್ದನ್ನು ಕೇಳಬೇಕು, ಭರತಮುನಿ ಹೇಳಿದ್ದನ್ನು ಕೇಳಬೇಕಲ್ಲ. ಆ ಕೇಳುವ ಕ್ರಿಯೆ ಬಹಳಷ್ಟು ಮೇಷ್ಟ್ರುಗಳಿಗಿರಲ್ಲ. ಆದರೆ ನಮ್ಮ ಮೇಷ್ಟ್ರು ಹಂಗಲ್ಲ. ಯಾಕೆಂದ್ರೆ ಬಹಳಷ್ಟು ಕೇಳಿಸಿಕೊಳ್ಳುವ ಕ್ರಿಯೆಯಲ್ಲಿ ಸಾಕಷ್ಟು ಬಹಳ ಇದು. ಅವ್ರೇನಾದ್ರು ಹೇಳಿದ್ರೆ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಕೇಳಿಸ್ಕೋತಾರೆ, ಮತ್ತು ನಂತರ ಅದಕ್ಕೆ ಪ್ರತಿಕ್ರಿಯೆ ಮಾಡ್ತಾರೆ.
ನಿಮ್ಮಲ್ಲೂ ಅದನ್ನು ನೀವು ಗಮನಿಸಿರ್ಬೋದು. ಯಾವುದೇ ಒಂದು ಪಾಠ ಮಾಡಬೇಕಾದ್ರೆ ನನಗೆ ಗೊತ್ತಿದ್ದ ಹಾಗೆ ಅವರ ಪಾಠದ ಶೈಲಿ ಹಾಗಿರ್ಬೋದು ಅನ್ಕೋತೀನಿ. ಮೊದಲು ನಿಮ್ಮನ್ನು ಕೇಳ್ತಾ ಇರ್ತಾರೆ, ಅದರ ಮುಖಾಂತರ ನಿಮ್ಮಿಂದ ನಿಮಗೆ ಬೇಕಾದದ್ದನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಕೇಳಿಸಿಕೊಳ್ಳುವ ಕ್ರಿಯೆ ಇದೆಯಲ್ಲ, ಇದು ಬಹಳಷ್ಟು ಜನರಲ್ಲಿ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಒಂದು ರೀತಿ ಅತಂತ್ರರಾಗಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ವಿಮರ್ಶಕ ಯಾಕೆ ಮುಖ್ಯ? ಬಹಳ ಮುಖ್ಯ ಸರ್. ವಿಮರ್ಶನೆ ಮಹಾ ಅನ್ನೋ ಒಂದು ತಾರ್ಕಿಕವಾದಂತಹ ಒಂದು ಅಂತ್ಯ ಕಾಣೋದೇ ಯಾವುದೇ ಕೃತಿ ತನ್ನ ವಿಮರ್ಶಕ ಇನ್ನೊಬ್ಬ ಅದನ್ನು ವಿಮರ್ಶೆ ಮಾಡಿದಾಗ ಮಾತ್ರ ಅದರ ತಾರ್ಕಿಕ ಅಂತ್ಯ ಬರೋದು. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ವಿಮರ್ಶೆ ಇಷ್ಟವೇ ಆಗೋಲ್ಲ. ಅದರಲ್ಲೂ ಸಿನಿಮಾದವ್ರಿಗಂತೂ ವಿಮರ್ಶೆ ಇಷ್ಟ ಆಗೋಲ್ಲ. ನಿನ್ನೆ ಕೂಡ ನೀವು ನೋಡಿದ್ದೀರಿ, ಸಿನಿಮಾದವರು ಅಂದರೆ ವಿಮರ್ಶೆಗೆ ಅರ್ಹರಲ್ಲ ಅನ್ನುವಂತಹ ಒಂದು ಫೆಸ್ಟಿವಲ್ನ ಇನಾಗರೇಷನ್ ಆಯಿತು. ಅಂದರೆ ಯಾವ ಅರ್ಥದಲ್ಲಿ ನಾವು ವಿಮರ್ಶೆಯನ್ನು ಮೀರಿ ಬೆಳೆದು ಬಿಟ್ಟಿದ್ದೇವೆ ಅನ್ನುವಂತಹ ಸಂಸ್ಕಾರವನ್ನು ಹೊಂತೀವೋ ಅಲ್ಲಿಗೆ ಅವರ ಬೆಳವಣಿಗೆ ಕುಂಠಿತ ಅಂತ ನನ್ನ ಅರ್ಥ. ನನಗೆ ಗೊತ್ತಿದ್ದ ಹಾಗೆ NL ಯಾವತ್ತೂ ಆ ಕೆಲಸ ಮಾಡಲಿಲ್ಲ. ನನಗೆ ಒಂದು ಅರ್ಥದಲ್ಲಿ ಅವರು ಗುರುಗಳು. ಯಾಕೆಂದರೆ ಅವರ ಎಲ್ಲ ಸಿನಿಮಾಗಳನ್ನು ಪಠ್ಯವಾಗಿ ಸ್ವೀಕರಿಸಿದವನು ನಾನು, ಜೊತೆಗೆ ಅವರ ಜೊತೆ ಕೆಲಸ ಮಾಡ್ತಾ ಇದ್ದವನು ನಾನು. ಹಾಗಾಗಿ ನಮ್ಮ ರಂಗಭೂಮಿಯ ಯಾವುದೇ ನಾಟಕ ಆದರೂ ಮೊದಲ ಸಾಲಿನಲ್ಲಿ ಬಂದು ಕುಳಿತುಕೊಳ್ತಾ ಇದ್ದಂತಹ ಒಬ್ಬ ನಿರ್ದೇಶಕ, ರಂಗಭೂಮಿಯನ್ನು ಅಪ್ಯಾಯಮಾನ್ಯತೆಯಿಂದ ಸ್ವೀಕರಿಸಿದಂಥವ್ರು. ಕಾರಂತರ ಎಲ್ಲ ನಾಟಕಗಳಿಗೆ ಯಾವತ್ತಿದೆ ನಾಟಕ ಮೊದಲು ಹೇಳ್ಬಿಡಪ್ಪ ನಾ ಬರಬೇಕು ಅಂತ ಕೇಳೋರು. ನಾನು ಮಲ್ಲೇಶ್ವರಕ್ಕೆ ಹೋದರೆ ಮೊದಲು NL, ಆಮೇಲೆ ಒಂದು ಇಬ್ಬರು ಮೂರು ಅಲ್ಲಿದ್ದವರು ಎಲ್ಲರನ್ನ ಭೇಟಿ ಮಾಡಿಕೊಂಡು ಬರ್ತಾಯಿದ್ದೆ. ಹಾಗಾಗಿ NL ಒಂದು ಅರ್ಥದಲ್ಲಿ ಆವತ್ತಿನ ಕಾಲಘಟ್ಟದಲ್ಲಿ ಇದ್ದಂತಹ ಮನಸ್ಥಿತಿಯ ಜೊತೆಯಲ್ಲಿಯೇ ಮುಂದಿನ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾ ಇದ್ದವರು, ಆ ಭವಿಷ್ಯದ ಕನಸುಗಳನ್ನು ಕಂಡವರು. ಹಾಗಾಗಿ ಅವರ ಸಿನಿಮಾಗಳಲ್ಲಿ ಈ ರೀತಿಯ ಆಶಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ವಿಮರ್ಶಕ ಬಹಳ ಮುಖ್ಯ ಆಗ್ತಾನೆ. ಆ ವಿಮರ್ಶಕ ಯಾವ ರೀತಿ ಅದನ್ನು ಅರ್ಥ ಮಾಡಿಕೊಂಡು ಜನರಿಗೆ ಮುಟ್ಟಿಸ್ತಾನೋ ಅದರ ಮುಖಾಂತರವೇ ಸಿನಿಮಾ ತನ್ನ ಆಶಯಗಳನ್ನು ಗರಿಗೆದರಿಸ್ಕೊಳ್ತಾ ಹೋಗುತ್ತೆ. ಎಷ್ಟೋ ಸಲ ಸಿನಿಮಾದ ನಿರ್ದೇಶಕ ಕಾಣದ್ದನ್ನು ವಿಮರ್ಶಕ ಕಂಡಿರ್ತಾನೆ. ಅದು ಬಹಳ ಸತ್ಯ ಕೂಡ. ಯಾಕೆಂದರೆ ಇನ್ಸ್ಟಿಂಕ್ಟಿವ್ ಆಗಿ ಮಾಡ್ತಾ ಇರುವಂತಹ ಎಮೋಷನಲ್ ಭಾವನೆಗಳ ಜೊತೆ ಮಾಡ್ತಾ ಇರುವಂತಹ ಒಂದು ಕೃತಿ ಇದು. ಇಂತಹ ಕೃತಿಯನ್ನು ಮಾಡುವಾಗ ಸಾಕಷ್ಟು ಭಾವನೆಗಳ ತಾಕಲಾಟ ಇರ್ತದೆ. ಹೀರೋಗೆ ಒಂದು ಭಾವನೆ ಇರ್ತದೆ, ರಾತ್ರಿ ಎಲ್ಲ ಹೀರೋ ಹೀರೋಯಿನ್ ಇಬ್ಬರು ಜಗಳ ಆಡಿರ್ತಾರೆ, ಬೆಳಗ್ಗೆ ಅವರಿಬ್ಬರಿಗೆ ಲವ್ ಸೀನ್ ಮಾಡಿಸ್ತಾ ಇರ್ತೀವಿ. ಸೊ ಆ ಥರದ್ದು ಏನೇನೋ ತಾಪತ್ರಯಗಳು, ಭಾವನೆಗಳ ತಾಕಲಾಟಗಳ ಮಧ್ಯದಲ್ಲಿ ನಡೆಯುವಂತಹ ಒಂದು ಕ್ರಿಯೆ ಇದು. ಇಂತಹ ಕ್ರಿಯೆಯಲ್ಲಿ ಒಂದು ಆಶಯವನ್ನು ತಮ್ಮದಾಗಿಸಿಕೊಂಡು ಅವರನ್ನು ಎಲ್ಲರನ್ನ, ಅವರೊಬ್ಬರನ್ನೇ ಅಲ್ಲ, ಇಡೀ ಸಂಘವನ್ನು, ಆ ಸಾಂಘಿಕ ಕೆಲಸವನ್ನು ಮಾಡೋದಿದೆಯಲ್ಲ, ಅಲ್ಲಿ ನಾವು ಎಮೋಷನಲ್ ಜೊತೆಯಲ್ಲೇ, ಭಾವನೆಗಳ ಜೊತೆಯಲ್ಲೇ ಕೆಲಸ ಮಾಡಿರ್ತೇವೆ. ಅಲ್ಲಿ ವೈಚಾರಿಕವಾಗಿ ಏನು ಯೋಚನೆ ಮಾಡಿಲ್ಲದೆ ಇರ್ಬೋದು, ವೈಚಾರಿಕತೆ ಸ್ಕ್ರಿಪ್ಟಲ್ಲಿ ಇದ್ದಿರ್ಬೋದು, ಅದು ಅಲ್ಲಿ ಬರದೇ ಇರ್ಬೋದು, ಬಂದೂ ಬರ್ಬೋದು, ಅಥವಾ ಇನ್ನೂ ಹೆಚ್ಚಾಗಬಹುದು. ಆದರೆ ಅದನ್ನು ನಿಜವಾಗಿಯೂ ಕೂಡ ತನ್ನ ವಿಮರ್ಶಕ ದೃಷ್ಟಿಯಿಂದ ನೋಡಿದಾಗ ಅದು ನಿಜವಾಗಿಯೂ ಒಂದು ಅಂತ್ಯವನ್ನು ಕಾಣ್ತದೆ. ಇಂತಹ ಅಂತ್ಯಗಳಿಗಾಗಿ ಕಾಯ್ತಾ ಇದ್ದೇವೆ. ಮೊದಲು ಪ್ರಜಾವಾಣಿನಲ್ಲಿ ನಮ್ಮ ರಿವ್ಯೂ ಬರುತ್ತೆ, ಸಿನಿಮಾ ರಿವ್ಯೂ ಬರುತ್ತೆ ಅಂದರೆ ಬಹಳ ಟೆನ್ಷನಲ್ಲಿ ಇರ್ತಿದ್ವಿ. ಇವತ್ತು ಯಾವ ಪೇಪರಲ್ಲಿ ಯಾವ ರಿವ್ಯೂ ಬಂದರೂ ಯಾರೂ ಕೇರ್ ಮಾಡಲ್ಲ. ಯಾಕೆಂದರೆ ಅವತ್ತು ಸಿನಿಮಾ ನೋಡುವ ಕ್ಷಣದಲ್ಲಿಯೇ ಒಬ್ಬ ಅದಕ್ಕೆ ಹಿಂಗೆ ಕೊಟ್ಟಿರ್ತಾನೆ, ಇಲ್ಲೊಬ್ಬ ಹಿಂಗೆ ಕೊಟ್ಟಿರ್ತಾನೆ. ಅದು ಇನ್ನೂ 10 ನಿಮಿಷ ಆಗಿರಲ್ಲ ಸಿನಿಮಾ ಶುರುವಾಗಿ, 10 ನಿಮಿಷ, 10 ನಿಮಿಷದಲ್ಲಿ ಸಿನಿಮಾನ ಜಡ್ಜ್ ಮಾಡಿಬಿಡ್ತಾರೆ. ಅಂದರೆ ಎಲ್ಲಿವರೆಗೆ ನಮ್ಮ ವಿಮರ್ಶಕನ ಮನಸ್ಥಿತಿ ಕಡಿಮೆ ಆಗ್ತಾ ಇದೆ, ತಾಳ್ಮೆ ಅನ್ನೋದನ್ನು ಕಳ್ಕೊಂಡು ಓದುವುದನ್ನು ಬಿಟ್ಟು, ಸಿನಿಮಾ ಕೂಡ ಒಂದು ಓದು ಅಂತ ನಾನು ಪದ್ಮನಾಭ ಜೊತೆ ಯಾವಾಗಲೂ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಸಿನಿಮಾವನ್ನು ದಯವಿಟ್ಟು ಓದಿ ಅಂತ. ಓದುವುದನ್ನು ಬಿಟ್ಟು ವಿಮರ್ಶಕ ತನ್ನಷ್ಟಕ್ಕೆ ತಾನೇ ತನಗೆ ಅನಿಸಿದ್ದನ್ನು ಎಷ್ಟೋ ಸಲ ಕೇಳಿಸಿಕೊಂಡು ಇನ್ನೊಬ್ಬರಿಗೆ ನೀನು ನೋಡಿದ್ಯಾ ಅಲ್ವಾ, ಹೇಳ್ಬಿಡು ಗುರು, ನಾನೇ ಬರ್ಕೊಂಡ್ಬಿಡ್ತೀನಿ ಅನ್ನೋದು ಇದ್ದಾರೆ ಅಂತ ಅನಿಸುತ್ತೆ ನನಗೆ. ಸೊ ಈ ತರಹದ ಪರಿಸ್ಥಿತಿಯಲ್ಲಿ ನಿಜವಾದ ವಿಮರ್ಶನೆಯನ್ನ ಇಂತಹ ಪುಸ್ತಕಗಳ ಮುಖಾಂತರವೇ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗುವಂತಹ ಕೆಲಸವನ್ನು ನಾವು ಮಾಡ್ಬೋದು. ಹಾಗಾಗಿ ಈ ಪುಸ್ತಕ ಯಾಕೆ ಮುಖ್ಯ ಆಗತ್ತೆ? ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಮುಖ್ಯ ಕೆಲಸ ಈ ರೀತಿಯ ಹಲವು 10 ಪುಸ್ತಕಗಳನ್ನು ಕನ್ನಡ ಸಿನಿಮಾಗೆ ಭವಿಷ್ಯದ ಟೆಕ್ಸ್ಟ್ಗಳಾಗಿ ಸಿದ್ಧಪಡಿಸಿಕೊಡಬೇಕಾಗಿತ್ತು. ನಾವಿದ್ದಾಗ ಒಂದಷ್ಟು ಆಗಿದ್ದನ್ನು ಬಿಟ್ಟರೆ ಉಳಿದದ್ದು ಆಗಲಿಲ್ಲ. ಈಗಂತೂ ಅಕಾಡೆಮಿ ಅನ್ನುವ ಪದದ ಅರ್ಥವೇ ಮಿಸ್ ಆಗಿಬಿಟ್ಟಿದೆ. ಒಟ್ಟಿನಲ್ಲಿ ಹೂವಿನ ಹುಡುಕಾಟ, ಅದು ವರವೋ ಶಾಪು, ಶಾಲೆಗಳ ಹುಡುಕಾಟ, ಅದರಿಂದ ಆಗುವಂತಹ ಈ ರೂಪಕಗಳನ್ನು ನಾವು ಅಂದುಕೊಂಡೋ ಅಥವಾ ಅರಿವಿಲ್ಲದೆಯೋ ಹಾಕಿರಬಹುದು. ಆದರೆ ಅದನ್ನು ನೀವು ವಿಮರ್ಶಿಸಿದಾಗ ಅದರ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಈ ನಿರ್ದೇಶಕನ ಡೆಫಿನೇಷನ್ ಕೊಟ್ಟರೆ ನೀವೀಗ, ಅದರಲ್ಲೂ ಸರ್ ಹೇಳಿದ ಡೆಫಿನೇಷನ್ನು ಭಾಳ ಚೆನ್ನಾಗಿದೆ ಅದು. ಆದರೆ ನೀವೇ ಹೇಳಿದ್ರಿ ಅದರಲ್ಲಿ ವೈರುಧ್ಯಗಳು ಇವೆ ಅಂತ. ಯಾಕೆಂದರೆ ನೋಡುವಂತಹ ಕ್ರಿಯೆ ಬೇರೆ ಆಗುತ್ತೆ, ಅನುಭವಿಸುವ ಕ್ರಿಯೆ ಬೇರೆ ಆಗುತ್ತೆ, ನಾವು ಬಯಸುವ ಕ್ರಿಯೆ ಬೇರೆ ಆಗುತ್ತೆ. ನೋಡುವ ಕ್ರಿಯೆ ಒಂದು, ಅನುಭವಿಸುವ ಕ್ರಿಯೆ ಒಂದು, ಬಯಸುವ ಕ್ರಿಯೆ ಒಂದು. ಈ ಎಲ್ಲ ಕ್ರಿಯೆಗಳನ್ನು ಒಟ್ಟಾರೆಯಾಗಿ ಹಿಡಿದಿಡುವುದು ಒಬ್ಬ ನಿರ್ದೇಶಕನಿಗೆ ಬಹಳ ಕಷ್ಟ. ಅಂಥದ್ರಲ್ಲಿ ಆತ ತನ್ನದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸೋಕೆ ಹೊರಡ್ತಾನೆ. ಇದು ಅವನ ಎಲ್ಲ ಸಿನಿಮಾಗಳನ್ನು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಕೇವಲ ಒಂದು ಸಿನಿಮಾ ಅಥವಾ ಎರಡು ಸಿನಿಮಾ ನೋಡಿದಾಗ ನಿಮಗೆ ಅನಿಸದೇ ಇರ್ಬೋದು, ಏನೋ ಮಾಡಿದ್ದಾರೆ, ಏನೋ ಇದೆ ಅಂತ. ಮನಸ್ಸಿನ ಒಳಗಿರುವ ಕ್ರೌರ್ಯವನ್ನೇ ಹೆಚ್ಚಿಸುವಂತಹ ಸಿನಿಮಾಗಳನ್ನು ಮಾಡುವ ನಿರ್ದೇಶಕನ ಇರುವ ಮೈಂಡ್ ಸೆಟ್ ಅಂತ ಏನು ಕರಿತೇವೆ, ಅದನ್ನು ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅವರಿಗೆ ಆ ವೈಕೇರಿಯಸ್ ಎಂಜಾಯ್ಮೆಂಟ್ ಇದೆಯಲ್ಲ, ತಾನು ಮಾಡಲಾಗದ್ದನ್ನು ಇನ್ನೊಬ್ಬ ಮಾಡ್ತಾ ಇದ್ದಾನೆ ಅನ್ನುವಂತಹ ಒಂದು ಈ ವೈಕೇರಿಯಸ್ ಎಂಜಾಯ್ಮೆಂಟ್ ಇದೆಯಲ್ಲ, ಇದನ್ನೇ ಪುಷ್ಟೀಕರಿಸ್ತಾ ಹೋಗುತ್ತೆ. ಅದೊಂದು ರೀತಿಯ ತುಷ್ಟೀಕರಣ. ಆ ಪುಷ್ಟೀಕರಣದಿಂದ ಏನಾಗ್ತದೆ, ಅವನಿಗೆ ಗೊತ್ತಿಲ್ಲದ ಹಾಗೆ ಕ್ರೌರ್ಯವನ್ನು ವಿಜೃಂಭಿಸುವ ಬಗೆಗಳು ಗೊತ್ತಿರುತ್ತೆ ಅವನಿಗೆ. ಯಾರಿಗೂ ಗೊತ್ತಿಲ್ಲದಂತಹ ಟಾರ್ಚರ್ಗಳನ್ನು ಆತ ಮಾಡಬಲ್ಲ. ಆ ಟಾರ್ಚರ್ಗಳನ್ನು ನಿಮಗೆ ತೋರಿಸಬಲ್ಲ. ಅವುಗಳ ಮುಖಾಂತರ ಹೀಗೆಲ್ಲ ಟಾರ್ಚರ್ ಮಾಡಬಹುದು ಅಂತ ಮುಂದಿನ ಪೀಳಿಗೆಗೆ ಆತ ಭವಿಷ್ಯವನ್ನು ಬರೆದು ಕೊಡಬಲ್ಲ. ಮುಂದಿನವರು ಅದನ್ನು ಹೇಗೆ ಹೇಗೆ ಮಾಡ್ಬೋದು, ಈ ಟಾರ್ಚರ್ಗಳೆಲ್ಲ ಹಿಂಗೆ ಮಾಡ್ಬೋದು ಅಂತ ಗೊತ್ತಾಯ್ತು ಸರ್ ನನಗೆ ಅಂತ ಹೇಳ್ಬೋದು. ಕೊಲೆ ಮಾಡೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ಬೋದು, ಕಳ್ತನ ಮಾಡೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ಬೋದು. ಆದರೆ ಜೀವನ ಮಾಡೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡಲ್ಲ. ಬದುಕನ್ನು ಪ್ರೀತಿಸೋ ಬಗೆ ಹೇಗೆ ಅನ್ನೋದನ್ನು ಕಲಿಸ್ಕೊಡಲ್ಲ. ಬದುಕನ್ನು ಪ್ರೀತಿಸಿದಾಗ ಮಾತ್ರ ಸಮಾಜ ಒಬ್ಬರೊಡನೆ ಇನ್ನೊಬ್ಬರು ಅದನ್ನು ಅನುಭವಿಸಿಕೊಳ್ತಾ ಹೋಗ್ತಾರೆ ಅನ್ನೋದನ್ನು ಕಲಿಸ್ಕೊಡಲ್ಲ. ಅದರಿಂದಾಗಿ ಅದು ಕಾಲಾತೀತವಾಗಿ ನಿಲ್ಲೋದಿಲ್ಲ. ಅದು ಆ ಕ್ಷಣಕ್ಕೆ ಬರುತ್ತೆ, ಆ ಕ್ಷಣದ ಮೇಲೆ ಮರೆತು ಹೋಗುತ್ತೆ ಕೂಡ. ಯಾಕೆಂದ್ರೆ ಅದಕ್ಕೂ ಮೀರಿದ ಇನ್ನೊಂದು ಯಾವುದೋ ಕ್ರೌರ್ಯ ನಮ್ಮನ್ನು ಆವರಿಸಿಕೊಂಡು ಬಿಟ್ಟಿರುತ್ತೆ. ಆದರೆ ಮನುಷ್ಯನ ಮಾಧುರ್ಯವನ್ನ, ಹೃದಯದ ಮಾಧುರ್ಯವನ್ನ, ಆ ಹೃದಯವಂತಿಕೆಯನ್ನು ಹೇಳ್ಕೊಡುವಂತಹ ಸಿನಿಮಾಗಳು ಮಾತ್ರ ಕಾಲಾತೀತವಾಗಿ ನಿಲ್ತದೆ. ಅದಕ್ಕೆ ಕಲೆ ಕಾಲಾತೀತವಾಗಿ ನಿಲ್ಲುವಂತಹ ಕಲೆ ಆಗುತ್ತೆ. ಇಂತಹ ಅದ್ಭುತವಾದ ನಿರ್ದೇಶಕರು ನಮ್ಮ ಕನ್ನಡದಲ್ಲಿ ಇದ್ದಾರೆ. ಆ ಕನ್ನಡದ ಸಿನಿಮಾಗಳು ಅವುಗಳಿಂದಾಗಿ ಬೆಳೆದಿದೆ. ಆ ಎಲ್ಲ ಹಿರಿಯರು ಕಟ್ಟಿಕೊಟ್ಟಂತಹ ಕನ್ನಡ ಸಿನಿಮಾವನ್ನ ಇವತ್ತು ನಾವು ಅನುಭವಿಸ್ತಿದ್ದೇವೆ. ಇನ್ನು ಮುಂದಿನ ಸಿನಿಮಾಗಳು ಇದಕ್ಕಿಂತ ಹೆಚ್ಚಿನ ಕಟ್ಟಿಕೊಡುವ ಕೆಲಸವನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ನಮಗೆ ಈ ಬೆಟ್ಟದ ಹೂ ಬಹಳ ಮುಖ್ಯವಾದಂತಹ ಒಂದು ಟೆಕ್ಸ್ಟ್ ಆಗುತ್ತೆ. ಈ ಟೆಕ್ಸ್ಟ್ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ NK Padmanabh ಅಂತಹ ಕೃತಿಕಾರರು ಇವತ್ತು ಕೇವಲ ಒಬ್ಬರಾಗಿರಬಾರ್ದು, ಇಂತಹವರು 100 ಜನ ಬೇಕಾಗತ್ತೆ. ನೀವೆಲ್ಲರೂ ಆ ಸಾಲಿನಲ್ಲಿ ಇರಬೇಕಾಗತ್ತೆ ಅನ್ನೋದು ಬಹಳ ಮುಖ್ಯ. ಅವರ ಶಿಷ್ಯರೆಲ್ಲರಿಗೂ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಅವರ ಮಾತುಗಳನ್ನು, ಅವರ ಕೃತಿಗಳನ್ನು ಹೇಗೆ ಅನುಭವಿಸಿದ್ದೀರೋ, ಆರಾಧಿಸಿದ್ದೀರೋ, ಹಾಗೆ ನೀವು ಕೂಡ ಮುಂದಿನ ಪೀಳಿಗೆಯಲ್ಲಿ ಆ ರೀತಿಯ ಕೆಲಸಗಳನ್ನು ಮಾಡುವಂತಹ ಕೆಲಸ ಮಾಡಬೇಕು. ಕಾರಣ ಯಾಕೆಂದರೆ ಇವತ್ತು ಭಾನುವಾರ ಸುಮಾರು ಒಂದು 10 ಕಡೆ ಪುಸ್ತಕ ಬಿಡುಗಡೆ ಆಗ್ತಾ ಇರಬಹುದು ಅಲ್ವಾ? ವಿಧಾನಸೌಧದಲ್ಲಿ ಪುಸ್ತಕ ಬಿಡುಗಡೆ, ಪುಸ್ತಕ ಮೇಳ, ಕೊನೆಗೆ ವಿಧಾನಸೌಧಕ್ಕೆ ಬಂದದ್ದಾಯ್ತು. ಅಂದ್ರೆ ಎಲ್ಲಿಯವರೆಗೆ ಪುಸ್ತಕಗಳು ಮೇಳ ನಡೀತಾ ಇದೆ, ಪುಸ್ತಕಗಳು ಮಾರಾಡ್ತಾ ಇದೆ, ಭರಾಟೆ ನಡೀತಾ ಇದೆ, ಇಷ್ಟೊಂದು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಇಷ್ಟೆಲ್ಲದರ ಮಧ್ಯೆ ಈ ಪುಸ್ತಕ ಯಾರು ಕೊಂಡು ಓದ್ತಾರೆ ಅಂತ ಹೇಳೋದಾದ್ರೆ ಅದಕ್ಕೆ ನಿಜವಾಗಲೂ ಸ್ನೇಹ ನಿಮಗೆ, ಸ್ನೇಹ ಪಬ್ಲಿಕೇಶನ್ಗೆ ನಮ್ಮ ಆಭಾರ ಮನ್ನಣೆ. ಯಾಕೆಂದ್ರೆ ಈ ತರಹದವೇ ನಿಜವಾದ ಸಮಾಜವನ್ನು ಕಟ್ಟುವ ಪುಸ್ತಕಗಳಾಗ್ತವೆ. ಇದರ ಮುಖಾಂತರವೇ ಸಮಾಜವನ್ನು ನಾವು ಕಟ್ಟಬೇಕಾಗ್ತದೆ ಹೊರತು ಕೇವಲ ಯಾವುದೋ ರೋಚಕತೆಯಿಂದ ಅಥವಾ ಅತಿರಂಜನೀಯವಾದ್ದರಿಂದ ಅಲ್ಲ. ಯಾವುದನ್ನು ನೀವು ಸಿನಿಮಾದಲ್ಲಿ ಬಯಸಿದ್ರೋ ಅದನ್ನು ಇವತ್ತು ಸಾಹಿತ್ಯದಲ್ಲಿ ಬಯಸೋಕೆ ಪ್ರಾರಂಭ ಮಾಡಿದ್ದೇವೆ. ಸಾಹಿತ್ಯದ ಹಲವು ಮಜಲುಗಳನ್ನು ನಾವು ಕಂಡಾಗ ಸಾಹಿತ್ಯವೂ ಕೂಡ ಅದರದೇ ಆದಂತಹ ಒಂದು ಇದರಲ್ಲಿ BM Shri ಪ್ರತಿಷ್ಠಾನದಲ್ಲಿ ಯಾವುದೋ ಫಂಕ್ಷನ್ಗೆ ಹೋಗಿದ್ದೆ. ಫಂಕ್ಷನ್ ಮುಗಿಸಿ ಕೆಳಗಿಳಿಯುವಷ್ಟರಲ್ಲಿ ಸುಮಾರು 8 ಜನ, ಸರ್ ಇದು ನನ್ನ ಪುಸ್ತಕ, ಇದು ನನ್ನ ಪುಸ್ತಕ, ಇದು ನನ್ನ ಪುಸ್ತಕ ಅಂತ 8 ಜನ ಬಂದು ಒಂದೊಂದು ಪುಸ್ತಕ ಕೊಡ್ತಾ ಬಂದರು. ನಾನು 8 ಪುಸ್ತಕ ತಗೊಂಡೆ ಓದಬೇಕು ಅನ್ನೋ ಆಸೆಯಿಂದ. ಆದರೆ 8ರಲ್ಲಿ ಯಾವ ಪುಸ್ತಕವನ್ನು ಓದುವಂತಹ ಪುಸ್ತಕಗಳಾಗಿರಲಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ನಂಬರ್ ಮುಖ್ಯ ಅಲ್ಲ, ನಂಬರ್ಗಳು ಮುಖ್ಯವೇ ಅಲ್ಲ. ನಾವು ಸುಮಾರು ಸಿನಿಮಾಗಳನ್ನ ಮಾಡಿರ್ಬೋದು. ಪ್ರತಿಯೊಬ್ಬ ನಿರ್ದೇಶಕನೂ ಒಂದು 50 ಸಿನಿಮಾ ಮಾಡ್ಬೋದು, 30 ಸಿನಿಮಾ ಮಾಡ್ಬೋದು, 5 ಸಿನಿಮಾ ಮಾಡ್ಬೋದು. ಹಾಗಂದ ಮಾತ್ರಕ್ಕೆ ಅವರ ಎಲ್ಲವೂ ಸಿನಿಮಾಗಳು ಶ್ರೇಷ್ಠವಾಗಿರೋಲ್ಲ. ಕೆಲವೇ ಸಿನಿಮಾಗಳು ಮಾತ್ರ ಶ್ರೇಷ್ಠವಾಗಿರ್ತವೆ. ಆ ಕೆಲವೇ ಸಿನಿಮಾಗಳ ಶ್ರೇಷ್ಠತೆಯನ್ನು ನಿರಂತರವಾಗಿ ಕಾಪಾಡಿಕೊಂಡು ಬರುವ ನಿರ್ದೇಶಕನೇ ಮಹಾ ನಿರ್ದೇಶಕ. ಅಂತಹ ಸಾಲಿನಲ್ಲಿ NL ಇದ್ದರು ಅನ್ನೋದು ಬಹಳ ಮುಖ್ಯವಾದಂತಹ ಸಂಗತಿ. ಸೊ NL ಅವರನ್ನು ನಾನು ಸ್ಮರಿಸಿದ್ದಕ್ಕೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ನಿಜವಾದಂತಹ ಸಾರ್ಥಕತೆಯನ್ನು ಪಡೆದಂತಹ ನಮ್ಮೆಲ್ಲ ಗಣ್ಯರಿಗೆ ಮತ್ತು ನಿಮಗೆ ಆಭಾರ ಮನ್ನಣೆ ಮಾಡ್ತಾ, ನನ್ನ ಇವತ್ತಿನ ಈ ನೆನಪಿನ ಬುತ್ತಿಗೆ ಇದು ಕೂಡ ಬಹಳ ಅದ್ಭುತವಾದಂತಹ ಒಂದು ಮೆಲುಕು. ಅದನ್ನು ನಾನು ಬಳಸ್ಕೊಳ್ತಾ ಹೋಗ್ತೇನೆ. ಪದ್ಮನಾಭ ಅವರ ಜೊತೆ ನಂದು ಇವತ್ತಿನ ಸಂಬಂಧ ಅಲ್ಲ, ಸುಮಾರು 30 ವರ್ಷಗಳ ಹಿಂದೆ ಪ್ರಾರಂಭವಾದ ದರ್ಶಕರ ಜೊತೆಗಿನ ಸಂಬಂಧ. ಅವರ ಪ್ರೇಕ್ಷಕರು, ನಾನು ನಿರ್ದೇಶಕ ಅಂದು. ಆದರೆ ಇವತ್ತು ಅವರು ನನ್ನ ಸ್ನೇಹಿತರು ಮತ್ತು ನನ್ನ ಒಳ ಹೊರಗನ್ನು ಅರ್ಥ ಮಾಡಿಕೊಂಡ ಒಬ್ಬ ವಿಮರ್ಶಕರು ಕೂಡ. ಸರ್, ನೀವು ರಂಗಭೂಮಿಯಲ್ಲಿದ್ರಿ, ರಂಗಭೂಮಿನೂ ಎಷ್ಟು ಪ್ರೀತಿಸ್ತೀರಾ, ಸಿನಿಮಾ ಅಂದ್ರಿ ಅದನ್ನು ಎಷ್ಟೇ ಪ್ರೀತಿಸ್ತೀರಾ, ಟೆಲಿವಿಷನ್ ಯಾವ ಕೆಲಸ ಮಾಡಿದ್ರು ಎಷ್ಟು ಪ್ರೀತಿಸ್ತೀರಾ ಸರ್ ಅಂದರೆ, ನಿಮ್ಮಂಥ ಸ್ನೇಹಿತರು ಇರೋವರೆಗೂ ಆ ಪ್ರೀತಿ ಮುಂದುವರಿಯುತ್ತೆ. ಅದಕ್ಕಾಗಿ ನೀವು ಸದಾ ನನ್ನ ಜೊತೆ ಇರಿ ಅಂತ ನಾನು ಕೇಳ್ಕೊಳ್ಳೋ ಅಂತ ಅವನು. ಸೊ ಅಂತಹ NK Padmanabha ಅವರಿಗೆ, ವಿರಾಟ್ ಪದ್ಮನಾಭ ಅವರಿಗೆ ನಾನು ಫಸ್ಟ್ ಅವರನ್ನು ಇಂಟರ್ವ್ಯೂ ಮಾಡುವಾಗ ವಿರಾಟ್ ಅಂತ ಕರೀರಿ ಸರ್ ಅಂತ ಹೇಳಿದಾಗ ಖುಷಿಯಾಗೋಯ್ತು ನನಗೆ. ವಿರಾಟವಾಗಿ ಬೆಳಿಬೇಕು ಒಬ್ಬ ವ್ಯಕ್ತಿ, ತನ್ನ ವಿರಾಟತನವನ್ನು, ಬಹುಮುಖಿ ವ್ಯಕ್ತಿತ್ವವನ್ನು ಸಾಬೀತುಕೊಡಬೇಕಾದ್ರೆ ಆ ರೀತಿಯ ವ್ಯಕ್ತಿತ್ವಗಳನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಅವರ ಒಡನಾಟದೊಂದಿಗೆ ನಾವು ಬೆಳಿಬೇಕಾಗ್ತದೆ. ಅಂತಹ ಒಡನಾಡಿಯೊಬ್ಬರ ಜೊತೆಯಲ್ಲಿ ಇವತ್ತು ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ, ಅದರ ಜೊತೆಯಲ್ಲಿ ಇದ್ದೇವೆ ಅನ್ನುವಂತಹ ನೆನಪನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಕೊನೆಯದಾಗಿ ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ, ರಾತ್ರಿ ತಡವಾಗಿ ಬಂದಿದ್ದರಿಂದಾಗಿ ಆಗಿದೆ. ದಯಮಾಡಿ ನೀವೆಲ್ಲರಿಗೂ ಹೃದಯವಂತರು, ನೀವು ಅವನ್ನ ಕ್ಷಮಿಸಿದ್ದೀರಿ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ.